ಒಂದ್ಸರಿ ನಾರದ ಮಹರ್ಷಿಗಳು ವಿಷ್ಣುವಿನ ಹತ್ರ ಬಂದು ಹೇಳ್ತಾರೆ, ಹೊರಗಡೆ ಗರುಡನ ಮೂರ್ತಿ ಯಾಕಿದೆ, ನಾನು ನಿನ್ನ ಶ್ರೇಷ್ಠವಾದ ಭಕ್ತ, ನನ್ನ ಮೂರ್ತಿ ಅಲ್ಲಿರ್ಬೇಕು ಅಂತ. ಅಷ್ಟೊತ್ತಿಗೆ ಹೊರಗಡೆಯಿಂದ ಒಂದು ದೊಡ್ಡ ಸದ್ದು ಕೇಳಿ ಬರುತ್ತೆ. ಏನದು ನೋಡ್ಕೊಂಡ್ ಬರ್ತೀರಾ ಮಹರ್ಷಿಗಳೇ ಅಂತ ವಿಷ್ಣು ಕೇಳ್ತಾನೆ. ಓಡೋಗ್ತಾರೆ ಮಹರ್ಷಿಗಳು, ವಾಪಸ್ ಬರ್ತಾರೆ. ಒಂದು ಹೆಂಗಸು ಮಡಕೆಗಳನ್ನ ತಗೊಂಡು ಹೋಗ್ತಾ ಇದ್ಲು, ಎಡು ಬಿದ್ದು ಎಲ್ಲ ಮಡಕೆಗಳು ಒಡೆದೋಯ್ತು, ಅದ್ರದೇ ಸದ್ದು ಅಂತ. ಅಯ್ಯೋ, ಏನೋ ಹೆಂಗಸಿನ ಹೆಸರು, ಓಹ್ ಅಂತ ಮತ್ತೆ ಹೊರಗಡೆ ಓಡೋಗ್ತಾರೆ, ವಾಪಸ್ ಬರ್ತಾರೆ. ಶಾರದಾ ಅಂತ. ಓ, ಮಡಕೆಗಳಲ್ಲಿ ಏನಿತ್ತು? ಸ್ವಲ್ಪ ಇರಿಟೇಟ್ ಆಗುತ್ತೆ ಮಹರ್ಷಿಗಳಿಗೆ. ಮತ್ತೆ ಹೊರಗಡೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಹಾಲಿತ್ತು. ಓ, ಎಲ್ಲ ಮಡಕೆಗಳು ಒಡೆದೋಯ್ತಾ, ಇಲ್ಲ ಯಾವ್ದಾದ್ರು ಬಾಕಿ ಇದೆಯಾ? ನೀವೇ ಕೇಳ್ಬೋದಲ್ವಾ, ಕೇಳ್ಕೊಂಬನ್ನಿ. ಸರಿ, ಹೊರಗಡೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಒಂದು ಮಡಕೆ ಬಿಟ್ಟು ಬೇರೆ ಎಲ್ಲ ಮಡಕೆ ಒಡೆದೋಗಿದೆ. ಓಹ್, ನನಗೆ ಹಾಲು ತಗೋಬೇಕಾಗಿತ್ತು, ಎಷ್ಟು ಬೆಲೆ ಹಾಲಿಗೆ? ಓ, ಇದನ್ನು ಕೇಳಲೇ ಇಲ್ವೇ, ಕೇಳ್ಕೊಂಬರ್ತೀನಿ ರೀ ಅಂತ ಮತ್ತೆ ಹೊರಗಡೆ ಹೋಗ್ತಾರೆ, ವಾಪಸ್ ಬರ್ತಾರೆ. 4 ನಾಣ್ಯಗಳು ಅಂತಾರೆ. ಅಷ್ಟೊತ್ತಿಗೆ ಗರುಡ ಬರ್ತಾನೆ. ವಿಷ್ಣು ನಕ್ಬಿಟ್ಟು ಇರಿ ಅಂತಾನೆ. ಹೊರಗಡೆ ಏನೋ ಸದ್ದು ಬಂತು, ಏನು ನೋಡ್ಕೊ ಬರ್ತೀಯಾ ಅಂತ ಅಂದಾಗ ಹೊರಗಡೆ ಹೋಗ್ಬಿಟ್ಟು ಗರುಡ ವಾಪಸ್ ಬರ್ತಾನೆ. ಶಾರದಾ ಅಂತ ಒಬ್ಳು ಹೆಂಗಸ್ಲು ಹೋಗ್ತಾ ಇದ್ಲು, ಮಡಕೆಗಳಲ್ಲಿ ಹಾಲು ಇಟ್ಕೊಂಡು ಇಡು ಬಿದ್ಲು, ಎಲ್ಲಾ ಮಡಕೆಗಳು ಒಡೆದೋಯ್ತು, ಒಂದು ಮಡಕೆ ಮಾತ್ರ ಬಾಕಿ ಇದೆ ಅಂತಾನೆ. ಓ, ಹಾಲ ನಾನು ತಗೋಬೇಕು, ಎಷ್ಟು ಅಂತ ವಿಷ್ಣು ಕೇಳಿದಾಗ 4 ನಾಣ್ಯಗಳು. ವಿಷ್ಣು ನಕ್ಬಿಟ್ಟು ನಾರದ ಮಹರ್ಷಿಗಳನ್ನ ನೋಡ್ತಾನೆ. ನಾರದ ಮಹರ್ಷಿಗಳಿಗೆ ಅರ್ಥ ಆಗತ್ತೆ, ಜೀವನದಲ್ಲಿ ಯಾವತ್ತು ನಾವು ಬೆಳಿಬೇಕು, ದೊಡ್ಡ ಮನುಷ್ಯರಾಗಬೇಕು ಅಂತಂದ್ರೆ ನಮ್ಮ ಎದುರುಗಡೆ ಇರೋರು ನಮ್ಮಿಂದ ಏನು ಬಯಸ್ತಾ ಇದ್ದಾರೆ, ಏನು ಬಯಸೋದ್ರಲ್ಲಿ ಇದ್ದಾರೆ ಅನ್ನೋದನ್ನ ಅವ್ರು ಹೇಳೋಕ್ಕಿಂತ ಮುಂಚೆ ನಾವೇ ಅರ್ಥ ಮಾಡ್ಕೊಂಡ್ರೆ ಸಾಧ್ಯ. ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರ ನಡ್ಕೋಬೇಕು ನಡ್ಕೋಬಾರ್ದು ಅಂತ ನಾವು ತಿಳ್ಕೊಂಡ್ರೆ ಆಗ ಮಾತ್ರ ನಾವು ದೊಡ್ಡ ಮನುಷ್ಯ ಆಗೋಕ್ ಸಾಧ್ಯ. ನೀವು ಆ ಕೆಲಸ ಮಾಡ್ತಾ ಇದ್ದೀರಾ? ಯೋಚನೆ ಮಾಡಿ.